ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. Friend, ನಾನು ತಿಳಿಸೋದು ಬಂದಿರುವಂಥ ಜಾಗ ಸೆಟ್ಟಿಹಳ್ಳಿ. ನೋಡಿ ಫ್ರೆಂಡ್, ಯಾವ ಥರ ಅಲ್ಲಿ ಕಾಣಿಸ್ತಾ ಇದೆ. ಸೆಟ್ಟಿಹಳ್ಳಿಯಿಂದ ನಾವು ಬಂದಿದ್ದೀವಿ ಫ್ರೆಂಡ್. ಏನು 1 BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಒಳಗಡೆ ಯಾವ ರೀತಿ ಕೆಲಸ ಆಗಿದೆ ನೋಡೋಣ ಬನ್ನಿ ಫ್ರೆಂಡ್. ಇದು ಹೊರಗಡೆ ಫ್ರೆಂಡ್, ಇಲ್ಲೆಲ್ಲ ಫ್ಲೋರ್ಗಳು ಕಟ್ತಾ ಇದ್ದಾರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ಫ್ಲೋರೆಲ್ಲ G+3 ಹಂತದಲ್ಲಿ ನಿರ್ಮಾಣ ಆಗ್ತಾ ಇರೋದು. ಇಲ್ಲಿ ಕೆಲಸ ನಡೀತಾ ಇದೆ ಫ್ರೆಂಡ್. ಫ್ಲೋರ್ಗಳು ಎಲ್ಲ ಕಟ್ತಾ ಇದ್ದಾರೆ. ಆ ಕಡೆ ಎಲ್ಲ ಸ್ವಲ್ಪ ಪೇಂಟ್ ಹೊಡೆದಿದ್ದಾರೆ, ವೈಟ್ ಪೇಂಟು. ಬಟ್ ಈ ಕಡೆ ಇನ್ನೂ ಫ್ಲೋರ್ಗಳು ನಡೀತಾ ಇದೆ, ಇನ್ನು ಕೆಲಸ ಕಾಮಗಾರಿ ನಡೀತಾ ಇದೆ ಫ್ರೆಂಡ್. ಇದು ಸೆಟ್ಟಿಹಳ್ಳಿ ಏನು ಎ ಬ್ಲ್ಯಾಕು, ಒಂದೇ ಬ್ಲಾಕು ಎ ಬ್ಲ್ಯಾಕ್ ಅಂತ ಇರುತ್ತೆ. ಇದು ಟೋಟಲು 336 ಮನೆಗಳು ನಿರ್ಮಾಣ ಆಗ್ತಾಯಿದೆ ಫ್ರೆಂಡ್. ಇದು ಗ್ರೌಂಡ್ ಫ್ಲೋರು, ನಾನು ನಿಮಗೆ ಗ್ರೌಂಡ್ ಫ್ಲೋರ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಐಟಮ್ಗಳೆಲ್ಲ ಇಕ್ಕಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಗ್ರೌಂಡ್ ಫ್ಲೋರಲ್ಲೂ ಟೈಲ್ಸು ಬಚ್ಚಲ ಮನೆಗೆ ಹಾಕಿದ್ದಾರೆ, ಹಾಗೆ ಟಾಯ್ಲೆಟ್ ರೂಮ್ಗೆ ಹಾಕಿದ್ದಾರೆ, ಅಡುಗೆ ಮನೆಗೆ, ಬೆಡ್ರೂಮ್ಗೂ, ಹಾಲು ಪ್ರತಿಯೊಂದು ಇಲ್ಲಿ ಟೈಲ್ಸ್ ಹಾಕಿದ್ದಾರೆ. ಕಿಟಕಿಗಳು ಕಂಬಿ ಹಾಕಿದ್ದಾರೆ ಅಷ್ಟೇ. ಟೈಲ್ಸ್ ಎಲ್ಲ ಇಕ್ಕಿದ್ದಾರೆ ಫ್ರೆಂಡ್. ಗ್ರೌಂಡ್ ಫ್ಲೋರು ನಿಮಗೆ ಏನು ಒಂದು ಬ್ಲಾಕಲ್ಲಿ 4 ಮನೆ, ಈ ಕಡೆ ಒಂದು, ಆ ಕಡೆ ಎರಡೆರಡು ಎದುರ ಬದರ ನೋಡಿ ಫ್ರೆಂಡ್. ಇದು ಸೆಟ್ಟಿಹಳ್ಳಿ ಏನು ದಾಸರಳ್ಳಿ ಕ್ಷೇತ್ರದಲ್ಲಿ ಬರುತ್ತೆ. Settihalli 1 BHK flat friend. ಆಲೇ ಇಲ್ಲಿ ಸದ್ಯಕ್ಕೆ ಎಲ್ಲ ಬುಕ್ ಆಗಿದ್ದಾವೆ. ಇಲ್ಲಿ ಖಾಲಿ ಏನು 28 ತೋರಿಸ್ತಾ ಇದೆ, ಬಟ್ ಅಲ್ಲ ಅದು ಗ್ಯಾರಂಟಿ ಇರೋಲ್ಲ. ನೀವು ಏನಿದ್ರು ನಿಮಗೆ ವಿಸಿಟ್ ಬೇಕಾದರೂ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವಿಸಿಟ್ ಮಾಡಿ ಕೇಳಿ. ಸದ್ಯಕ್ಕೆ ಇಲ್ಲಿ ಏನು ಅಂತ ಖಾಲಿ ತೋರಿಸ್ತಾ ಇಲ್ಲ ಫ್ರೆಂಡ್. 1 BHK flat ನೋಡಿ ಫ್ರೆಂಡ್. ಹಾಲು ಇದು ಫಸ್ಟ್ ಫ್ಲೋರ್ ಬಂದಿದ್ದೀನಿ ಹಾಲು ಫ್ರೆಂಡ್. ಇದು ಮಾಡಿ ಎಲ್ಲ ಗ್ಲಾಸ್ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಫಸ್ಟ್ ಫ್ಲೋರಲ್ಲೂ ಹಾಕಿದ್ದಾರೆ. ಬೆಡ್ರೂಮು ರೂಮ್ಸ್ ಎಲ್ಲ ಟೈಲ್ಸ್ ಹಾಕಿದ್ದಾರೆ. ಸದ್ಯಕ್ಕೆ ಏನು ಪೇಂಟ್ ಹೊಡೆದಿದ್ದಾರೆ ಆ ಜಾಗನ ಒಂದು 3 ಬ್ಲಾಕಷ್ಟು ಇಲ್ಲಿ ಟೈಲ್ಸ್ಗಳು ಹಾಕಿದ್ದಾರೆ ಫ್ರೆಂಡ್. ಇನ್ನು ಮುಂದಕ್ಕೆ ಕೆಲಸ ಫ್ಲೋರ್ಗಳು ಎದ್ದೇಳ್ತಾ ಇದ್ದಾವೆ, ಅಲ್ಲೆಲ್ಲ ಹಾಕಬೇಕಾಗುತ್ತೆ. ಇದು ಸೆಟ್ಟಿಹಳ್ಳಿದು ಸದ್ಯದಲ್ಲಿ ಆದಷ್ಟು ಬೇಗ ಕೆಲಸ ನಡೀತಾ ಇದೆ. ತಾತುಗಳು ಆದಮೇಲೆ ನಂತರ ನಿಮಗೆ ಎಲ್ಲೋ ಪ್ರೊಸೆಸ್ಸಲ್ಲಿ ಕರೀತಾರೆ ಸದ್ಯದಲ್ಲೇ. ಅಡುಗೆ ಮನೆ ಫ್ರೆಂಡ್, ಅಡುಗೆ ಮನೆ ಒಂದು ಮೇಲೆ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಗ್ಯಾಪ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಟಿ ನೋಡಿ ಇಲ್ಲಿ ಕೆಲಸ ನಡೀತಾ ಇದೆ. JCBಯಲ್ಲಿ ರಸ್ತೆ ಕಾಮಗಾರಿಕೆ ನಡೆಸ್ತಾ ಇದ್ದಾರೆ. ಕಾಂಪೌಂಡು ಕಟ್ಟೋಕ್ಕೆ ಇಲ್ಲಿ ತೋಡ್ತಾ ಇದೆ ನೋಡಿ ಫ್ರೆಂಡ್ ಇಲ್ಲಿ. ಹಾಗೆ ಇನ್ನೊಂದು ಫ್ಲೋರ್ ಹೋಗೋಣ, ಅಲ್ಲ ಥರ್ಡ್ ಫ್ಲೋರ್ಗೆ ಅಲ್ಲಿ ನೋಡೋಣ. ಫ್ರೆಂಡ್ ಇಲ್ಲೂ ಸಹ ಟೈಲ್ಸ್ ಹಾಕಿದ್ದಾರೆ, ಮೂರನೇ ಫ್ಲೋರಲ್ಲೂ ಸಹ ಹಾಕಿದ್ದಾರೆ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾದೆ ಫ್ರೆಂಡ್, ಒಳ್ಳೆ ಚೆನ್ನಾಗಿದೆ. ಬಟ್ ಆದಷ್ಟು ಸರ್ಕಾರದವರು ಏನು ಬೇಗ ಬೇಗ ಕಾಮಗಾರಿಕೆ ಮುಗಿಸಿ ಏನು ಹ್ಯಾಂಡ್ ಓವರ್ ಕೊಟ್ಟರೆ ಇನ್ನೂ ಒಳ್ಳೆಯ ಹೆಸರು ಬರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್. ಇಲ್ಲಿ ಒಂದು ಸ್ವಲ್ಪ ನಿಧಾನಗತಿ ಕೆಲಸ ನಡೆಯುತ್ತೆ. ಅಷ್ಟು ಬಿಟ್ಟರೆ ರೂಮ್ಸು ಫ್ಲ್ಯಾಟ್ಗಳೆಲ್ಲ ಚೆನ್ನಾಗಿದೆ. ಒಟ್ಟಿನಲ್ಲಿ ಇದು BBMP limitation ಬರುವಂಥ ಆಗಿರುತ್ತೆ ಫ್ರೆಂಡ್. ಇದು ಸೆಟ್ಟಿಹಳ್ಳಿ ಸಿಟಿ ಒಳಗಡೆ ಇರುವಂಥ ಒಂದು ಎಲ್ಲ ಪ್ರತಿಯೊಂದು ಮೆಟ್ರೋ ಸ್ಟೇಷನ್ ಆಗಿರ್ಬೋದು, main road, Jalahalli main road, ಪ್ರತಿಯೊಂದು ಇಲ್ಲಿ ಹತ್ರ ಆಗುವಂಥ ಇದೊಂದು ಸದ್ಯಕ್ಕೆ ಸಿಟಿ ಎಂಟ್ರು ಅಂತಲೇ ಹೇಳ್ಬೋದು ಫ್ರೆಂಡು. ತುಮಕೂರು ನೆಲಮಂಗಲ ರಸ್ತೆ ಒಂದು ಇಲ್ಲಿಂದ ಒಂದು 3 ಕಿಲೋಮೀಟ್ರನ್ನ ಇರುತ್ತೆ, 2 kilometre, 3 kilometre friend. ಒಟ್ಟಿನಲ್ಲಿ ಸಿಟಿ ಸೆಂಟ್ರಲ್ಲಿರುವಂತಹ Settihalli 1 BHK flat ನೋಡಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್, ಇದೇ ಥರ ಸಪೋರ್ಟ್ ಮಾಡಿ. ನಿಮ್ಗೆ ಏನೇ ಅಪ್ಡೇಟ್ ಬಂದು ಸೆಟ್ಟಿಹಳ್ಳಿದು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.